ತನ್ನ ಐನೂರು ಮಹಾ ಸೈನಿಕರ ಪಡೆಯಿಂದ ಇಪ್ಪತ್ತೆಂಟು ಸಾವಿರ ಪೇಶ್ವೆ ಸಾಮ್ರಾಜ್ಯದ ಸೈನ್ಯವನ್ನ ಸೋಲಿಸಿದಂತ ಮಹಾದಂಡನಾಯಕ ಅದೇ ಸಿದ್ದನಾಕ ಅಂತೇಳಿ
ನಮಸ್ಕಾರ, ಮುಖವಾಡ ಮೀಡಿಯಾಗೆ ಸ್ವಾಗತ. ನಾನು V.K.NAIDU. ಬೆಂಗಳೂರಿನ ನಾಗಸೇನ ವಿದ್ಯಾಮಂದಿರದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಕಾರ್ಯಕ್ರಮ ಏರ್ಪಡಿಸಿದ್ದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಎಂ ವೆಂಕಟಸ್ವಾಮಿಯವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ನಮ್ಮ ಕರ್ನಾಟಕದ ಗೃಹ ಸಚಿವರಾದ ಜಿ ಪರಮೇಶ್ವರ್ ಅವರು ಆಗಮಿಸಿದ್ದರು. ಭೀಮಾ ಕೋರೆಗಾಂವ್ ವಿಜಯೋತ್ಸವ ಏತಕ್ಕಾಗಿ ಆಚರಿಸುತ್ತಾರೆ ಅಂತ ವಿವರವಾಗಿ ತಿಳಿಸಿದ್ದಾರೆ. ಬನ್ನಿ, ಆ ಕಾರ್ಯಕ್ರಮ ಪೂರ್ತಿ ವಿಡಿಯೋ ನೀವೆಲ್ಲರೂ ನೋಡಿ, ನಿಮ್ಗೆ ಆಗ ಅರ್ಥ ಆಗುತ್ತೆ. ಎಷ್ಟೋ ಜನಕ್ಕೆ ಆ ಇತಿಹಾಸ ಗೊತ್ತಿಲ್ಲ, ತಿಳಿದುಕೊಳ್ಳಲು ಆಸಕ್ತಿ ಇರೋರು ಈ ವಿಡಿಯೋನ ಕಡೆ ತನಕ ನೋಡಿ. ಬನ್ನಿ, ಆ ವಿಡಿಯೋ ನೋಡೋಣ. ಹಾಗೆ ನಮ್ಮ ಮುಖವಾಡ ಮೀಡಿಯಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದನ್ನ ಮರಿಬೇಡಿ. ಬನ್ನಿ, ಆ ಕಾರ್ಯಕ್ರಮನ ನೋಡೋಣ.
ತಮಗೆಲ್ಲ ಗೊತ್ತಿದೆ ಸಿದ್ದನಾಕ ಅಂತ ನಾನೇನು ಹೇಳ್ಬೇಕಾಗಿಲ್ಲ. ಸೈನ್ಯದ ದಂಡನಾಯಕ. ಆ ದಿನ ತನ್ನ ಐನೂರು ಮಹಾ ಸೈನಿಕರ ಪಡೆಯಿಂದ ಇಪ್ಪತ್ತೆಂಟು ಸಾವಿರ ಪೇಶ್ವೆ ಸಾಮ್ರಾಜ್ಯದ ಸೈನ್ಯವನ್ನ ಸೋಲಿಸಿದಂತ ಮಹಾದಂಡನಾಯಕ ಅದೇ ಸಿದ್ದನಾಕ ಅಂತೇಳಿ ತಮ್ಮಲ್ಲೆಲ್ಲ ಕೂಡ ಈ ವಿಷಯವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಅಧ್ಯಯನದ ಭಾಗವಾಗಿ, ಚರಿತ್ರೆಯ ಅಧ್ಯಯನದ ಭಾಗವಾಗಿ ಸಾವಿರದ ಒಂಬೈನೂರ ಇಪ್ಪತ್ತೇಳು ಜನವರಿ ಒಂದರಂದು ಲಂಡನ್ನಿಂದ ಬಂದ ತಕ್ಷಣ ನೇರವಾಗಿ ಯಾವ ಹುತಾತ್ಮರ ಸ್ಮಾರಕ ಪೂನಾ ನಗರದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಭೀಮ ಕೊರೆ ಭೀಮಾ ನದಿಯ ದಡದಲ್ಲಿರ್ತಕ್ಕಂಥ ಸ್ಮಾರಕಕ್ಕೆ ಹೋಗಿ ನಮನ ಸಲ್ಲಿಸಿದ್ರು. ಆ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ್ದಾ ಯಾವ್ದಾದಕ್ಕೊಂದಕ್ಕೆ ನಮನ ಸಲ್ಲಿಸ್ತಾರೆ, ಗೌರವ ಕೊಡ್ತಾರೆ ಅಂತ ಹೇಳಿದ್ರೆ ಅದು ಚರಿತ್ರೆಯ ಮಹಾ ಗಳಿಗೆ ಅಂತೇಳಿ ನಾವೆಲ್ಲರೂ ಕೂಡ ಭಾವಿಸಿ ಅವತ್ತು ಮಾಡಿದಂತ ಆ ನಮನ ಇದುವರೆಗೆ ಅನೇಕ ವರ್ಷಗಳ ಕಾಲ ಗತಿಸಿ ಇವತ್ತು ಹಳ್ಳಿ ಹಳ್ಳಿಯಲ್ಲಿ, ದೇಶದ ಹಳ್ಳಿ ಹಳ್ಳಿಯಲ್ಲಿ, ದೇಶ ವಿದೇಶಗಳಲ್ಲಿ ಇದನ್ನ ನಮಿಸ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳ ದೊಡ್ಡ ಪಡೆಯೇ ನಿರ್ಮಾಣ ಆಗಿದೆ. ಅಂತ ಸಂದರ್ಭದಲ್ಲಿ ಕಳೆದ ನಲವತ್ತು ವರ್ಷಗಳಿಂದ ನಾನು ಯಾವಾಗ ಸಮತಾ ಸೈನಿಕ ದಳವನ್ನ ಈ ರಾಜ್ಯದಲ್ಲಿ ಪ್ರಾರಂಭ ಮಾಡಿದ್ನೋ, ಆ ಸಮತಾ ಸೈನಿಕ ದಳದ ಎಲ್ಲ ನಮ್ಮ ರಾಜ್ಯದ ಕಾರ್ಯಕರ್ತರು, ಅಂಬೇಡ್ಕರ್ ಅಭಿಮಾನಿಗಳನ್ನ ಪ್ರತಿ ವರ್ಷ ಜನವರಿ ಒಂದರಂದು ಭೀಮ ಕೊರೆಗಾಂವ್ ಹೋಗಿ ಕರ್ನಾಟಕದಿಂದ ಲಕ್ಷಾಂತರ ಜನ ಈ ಕೆಲಸವನ್ನ ಮಾಡಿರ್ತಕ್ಕಂಥ ಹೆಮ್ಮೆಯ ವಿಷಯವನ್ನ ತಮ್ಮೆಲ್ಲರಿಗೂ ತಿಳಿಸ್ತಾ, ಈ ದಿನ ನಮ್ಮ ಎಲ್ಲರ ಗೌರವಯುತ ಪ್ರೀತಿಯ ಜನಾಂಗದ ಪ್ರೀತಿಯ ಮತ್ತು ಈ ರಾಜ್ಯ ಕಂಡಂತ ಸಮರ್ಥವಾಗಿರ್ತಕ್ಕಂಥ ಗೃಹ ಮಂತ್ರಿ ಇವತ್ತು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ದಾರೆ. ಭೀಮಾ ಕೊರೆಗಾಂವ್ ಸ್ತಂಭಕ್ಕೆ ನಮನ ಸಲ್ಲಿಸಿದ್ದಾರೆ. ಇದನ್ನ ಚರಿತ್ರೆಯಲ್ಲಿ ನಮಗೆ ತೋರಿಸ್ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮನ ಮಾಡಿದರೆ, ಭಗವಾನ್ ಬುದ್ಧನಿಗೆ ನಮಿಸಿದ್ದಾರೆ. ತಾವೆಲ್ಲರೂ ಈ ಕಾರ್ಯಕ್ರಮವನ್ನ ಇವತ್ತು ರಾತ್ರಿ ಹನ್ನೆರಡು ಗಂಟೆವರೆಗೂ ನಡೀತದೆ. ನಾನು ಯಾಕೆ ಪರಮೇಶ್ವರ್ ಅವರ ಹೆಸರನ್ನ ಇಲ್ಲಿ ವಿಶೇಷವಾಗಿ ಪ್ರಸ್ತಾಪ ಮಾಡ್ತೀನಿ ಅಂತ ಹೇಳಿದ್ರೆ, ಎಷ್ಟೆಷ್ಟೋ ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟದ ಫಲಾನುಭವಿಗಳಿದ್ದಾರೆ, ಲಕ್ಷಾಂತರ ಜನ ಇದ್ದಾರೆ, ಕೋಟ್ಯಾಂತರ ಜನ ಈ ದೇಶದಲ್ಲಿದ್ದಾರೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತೇರನ್ನ ಎಳಿತಕ್ಕಂಥ ಒಬ್ಬ ಸಮರ್ಥವಾಗಿರ್ತಕ್ಕಂಥ ಜನಪ್ರತಿನಿಧಿ ಇದ್ದಾರೆ. ಅವರು ನಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಜಿ ಪರಮೇಶ್ವರ್ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಅಸ್ಪೃಶ್ಯ ಜನಾಂಗಗಳು, ಮೈಕ್ ಸರಿ ಇಲ್ಲಪ್ಪ, ದಯಮಾಡಿ ಯಾರು ಅಸ್ಪೃಶ್ಯರು ಈ ದೇಶದ ಗುಲಾಮರಲ್ಲ, ಬದಲಿಗೆ ವೀರ ಯೋಧರು ಎಂದು ಇಡೀ ಜಗತ್ತಿಗೆ ಸಾರಿ ಹೇಳಿದ ಯಶೋಗಾಥೆ ಚರಿತ್ರೆಯ ಸತ್ಯ ಸಂದೇಶವು ಇಡೀ ದಲಿತ ಜಗತ್ತನ್ನ ಜಾಗೃತ ಜಾಗೃತಗೊಳಿಸಿದ ಅಷ್ಟೇ ಅಲ್ಲದೆ ಭವಿಷ್ಯ ಭಾರತದ ಭರವಸೆಯ ಜನಾಂಗವೆಂದು ಪಾಠವೊಂದನ್ನು ತಿಳಿಸಿದೆ. ಈ ಹಿನ್ನೆಲೆಯಲ್ಲಿ ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಸಮಾರಂಭವನ್ನು ಇಂದು ನಾವೆಲ್ಲರೂ ಸೇರಿ ಆಚರಿಸಲಾಗುತ್ತಿದೆ. ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಈ ಉದ್ಘಾಟನಾ ಗೋಷ್ಠಿಯಿಂದ ಆರಂಭವಾಗುತ್ತಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೀವನದ ಸತ್ಯ ಶೋಧನೆಗಳ ಪಟ್ಟಿಯಲ್ಲಿ ಭೀಮಾ ಕೊರೆಗಾಂವ್ ಯುದ್ಧ ವಿಜಯೋತ್ಸವದ ಚರಿತ್ರಾರ್ಹ ಸತ್ಯ ಈ ಸಂಗತಿಯು ಚಿರಸ್ಮರಣೀಯವಾದುದೆಂದು ಇಂದಿನ ಯುವ ಪೀಳಿಗೆಯು ಇದರತ್ತ ಚಿತ್ತ ಹರಿಸಬೇಕೆಂದು ನಾನು ಈ ಮೂಲಕ ಕೋರ್ತಾ ಇದ್ದೀನಿ. ಯಾಜಮಾನ್ಯ ನಡೆಸುವ ಯಜಮಾನ ನಮ್ಮನ್ನು ಗುಲಾಮರೆಂದು ಇಚ್ಛೆ ಪಡುವುದಾದರೆ ಗುಲಾಮರಾಗುವುದಿಲ್ಲ ಎಂದು ಹೇಳುವ ನಮ್ಮ ಇಚ್ಛೆಯನ್ನು ನೀವು ಹೇಗೆ ಅಲ್ಲಗಳೆಯುವಿರಿ? ಹೀಗೆಂದು ಗ್ರೀಸ್ ದಲಿತ ಗ್ರೀಸ್ ದೇಶದ ಗುಲಾಮಗಿರಿ ಪದ್ಧತಿಯ ಹೋರಾಟಗಾರನೊಬ್ಬನು ಅಂದು ಹೇಳಿದ್ದಕ್ಕೂ Baba Saheb Ambedkar, doctor B R Ambedkar ಅವರು ಹೇಳುವ ಮಹಾರ್ ಜನಾಂಗದ ಈ ಗುಲಾಮಗಿರಿ ವಿರೋಧಿ ಯುದ್ಧದ ಸತ್ಯ ಸಂಗತಿಗೂ ಮಹತ್ತಿರವಾದ ಸಾಮ್ಯತೆ ಇದೆ. ಇಂತಹ ಐತಿಹಾಸಿಕ ತರ್ಕದ ಬಗ್ಗೆ ಚಿಂತಮಂಥನ ಚಿಂತಮಂಥನದ ಭಾಗವಾಗಿ ಇಂದಿನ ಕಾರ್ಯಕ್ರಮವು ಈ ದೇಶದ ಸಮಸ್ತ ಅಸ್ಪೃಶ್ಯ ಸಮುದಾಯಗಳ ಹೋರಾಟದ ಚರಿತ್ರೆ ಕುರಿತು ಬೆಳಕು ಚೆಲ್ಲುವಂತಾಗಬೇಕೆಂದು ಈ ಕಾರ್ಯಕ್ರಮ ರೂಪುಗೊಂಡಿದೆ. ನಾಲ್ಕೈದು ಗೋಷ್ಠಿಗಳಲ್ಲಿ ಸಂವಾದಕ್ಕೊಳಪಡುವ ಈ ಚಿಂತನ ಮಂಥನ ಎಂಬ ರಾಜ್ಯ ಮಟ್ಟದ ಕಾರ್ಯಕ್ರಮದಲ್ಲಿ ಸಮಸ್ತ ಸಭಿಕರು ಸಕ್ರಿಯವಾಗಿ ಭಾಗವಹಿಸಬೇಕೆಂದು ಮನವಿ ಮಾಡುತ್ತೇನೆ. ಹೀಗಾಗಿಯೇ ಇಡೀ ದಲಿತ ಜಗತ್ತು ಭೀಮ ಕೊರೆಗಾಂವ್ ಪೂರ್ವ ಜನರ ಹುತಾತ್ಮ ಸ್ಮಾರಕದತ್ತ ಮುಖ ಮಾಡಿ ಸ್ಮರಿಸುತ್ತಿದೆ. ಈ ಸಮುದಾಯಗಳ ಇಂದಿನ ಪರಂಪರೆಯು ಕೊರೆಗಾಂವ್ ಯುದ್ಧದ ಸಂದೇಶವನ್ನು ಸಕಾರಾತ್ಮಕವಾಗಿ ಸ್ವೀಕರಿಸಿ ಈ ಜನಾಂಗಗಳ ಇಂದಿನ ಗುಲಾಮಗಿರಿಯ ವಿರುದ್ಧ ಮಹಾರ್ ಸೈನಿಕರಂತೆ ಮತ್ತು ಆ ಸೈನಿಕರ ದಂಡನಾಯಕ ಸಿದ್ದನಾಯಕನ ಉದಾಹರಣೆಯಂತೆ ಅಂದಿನ ಮೂರನೇ ಬಾಜಿರಾವ್ ಇಂದಿನ ಪರಂಪರೆಯನ್ನು ಬಾಜಿರಾವ್ನ ಇಂದಿನ ಪರಂಪರೆಯನ್ನು ಹಿಮ್ಮೆಟ್ಟಿಸುವ ಸೈದ್ಧಾಂತಿಕ ಸಮರಕ್ಕೆ ಮುನ್ನುಡಿ ಬರೆಯಬೇಕೆಂದು ಈ ಸರಾಂ ಈ ಸಮಾರಂಭದ ಅಧ್ಯಕ್ಷನಾಗಿ ಮನವಿ ಮಾಡುತ್ತಿದ್ದೇನೆ. ಅಂಬೇಡ್ಕರ್ ಅವರ ಭೀಮ ಕೊರೆಗಾಂವ್ ಸಂದೇಶವನ್ನು ಶೋಷಿತ ಸಮುದಾಯಗಳ ವಿಮೋಚನೆಯ ಮತ್ತು ಸಮಾಜದ ಋಣ ಸಂದಾಯದ ಪಾಠವೆಂದು ಪರಿಗಣಿಸೋಣ. ಈ ನಿಟ್ಟಿನಲ್ಲಿ ಇಂದಿನ ಪರಂಪರೆಯು ಜೈ ಭೀಮ್ ನಿನಾದದೊಂದಿಗೆ ಭೀಮ್ ಕೊರೆಗಾಂವ್ ಯುದ್ಧದ ವಿಜಯೋತ್ಸವಕ್ಕೆ ಸಾಕ್ಷೀಕರಿಸೋಣ ಮತ್ತು ಮುಂದಿನ ಭವಿಷ್ಯತ್ತು ನಮ್ಮದೇ, ಮುಂದಿನ ಭವಿಷ್ಯತ್ತು ನಮ್ಮದೇ ಎಂದು ಗಟ್ಟಿ ದನಿಯಲ್ಲಿ ಹೇಳೋಣ. ದಯಮಾಡಿ ಕೈ ಜೋಡಿಸ ಬನ್ನಿ ಅಂತೇಳಿ ನನ್ನ ಈ ಪುಟ್ಟ ಭಾಷಣವನ್ನ ಓದೋದರ ಮೂಲಕ.